ನಮಸ್ಕಾರ ಬೆಂಗಳೂರು. ನೀವೇನಾದರೂ ಬೆಂಗಳೂರಲ್ಲಿ ಪ್ರಾಪರ್ಟಿ ಅಥವಾ ಪ್ಲಾಟ್ಸ್ ಹುಡುಕುತ್ತಿದ್ದೀರಾ? ಚಿಂತೆ ಬೇಡ, ನಮ್ಮ ಹತ್ರ premium villa plots N H seventy five ಇಂದ ಜಸ್ಟ್ ಫೈವ್ ಹಂಡ್ರೆಡ್ ಮೀಟರ್ಸ್ ದೂರದೊಳಗೆ ಸಿಗುತ್ತಿದೆ. ಸೊ ನನ್ನ ರೈಟ್ ಸೈಡಲ್ಲಿ ಎನ್ ಎಚ್ ಸೆವೆಂಟಿ ಫೈವ್ ಇದೆ. ಲೆಫ್ಟ್ ಸೈಡಲ್ಲಿ ಹಾವಲಹಳ್ಳಿ ಕ್ರಾಸಿಂದ ಜಸ್ಟ್ ಫೈವ್ ಹಂಡ್ರೆಡ್ ಮೀಟರ್ಸ್ ದೂರದ ಒಳಗಡೆ ನಮ್ಮ ಪ್ರಾಪರ್ಟಿ ಇದೆ. ಸೊ ಈಗ ನೀವು ನೋಡ್ತಾ ಇರೋದು ಹಾವಲಹಳ್ಳಿ road. Just five hundred meters ಒಳಗಡೆ ಬಂದರೆ ಲೆಫ್ಟ್ ಸೈಡಲ್ಲಿ ನಮ್ಮ ಪ್ರಾಪರ್ಟಿ ಇದೆ.
ಸೊ ನಮ್ಮ ಲೇಔಟಲ್ಲಿ ಎಲ್ಲ ಡಾಕ್ಯುಮೆಂಟ್ಸ್ ಲೀಗಲ್ ಕ್ಲಿಯರ್ ಆಗಿದೆ. We have ಇ ಖಾತಾ, D C converted land, N O C ಇದೆ ಬ್ಯಾಂಗ್ಳೂರ್ ಡೆವಲಪ್ಮೆಂಟ್ ಅಥಾರಿಟಿ ಕಡೆಯಿಂದ, ನಾಮಿನೇಟ್ ಆಗಿದೆ ಟು ಕೆ ಎಂ ಪಿಗೆ. ಇದರ ಜೊತೆಗೆ ನಿಮಗೆ seventy to seventy five percentage of loan facility ಸಿಗುತ್ತದೆ. ಇನ್ ಕೇಸ್ ಏನಾದರೂ ನೀವು ಕನ್ಸ್ಟ್ರಕ್ಷನ್ಗೆ ಹೋಗಬೇಕಾಗಿದ್ರು ಜಿ ಪ್ಲಸ್ ತ್ರೀ ವರ್ಗೂ ಅಪ್ರೂವಲ್ ಇದೆ ಪಂಚಾಯತ್ ಎಂಡಿಂದ. ಸೊ ಅಮ್ಯುನಿಟೀಸ್ ವಿಷಯಕ್ಕೆ ಬಂದರೆ ನಿಮಗೆ forty feet internal R C C road, each ಸೈಟ್ಗೆ water connection, electricity, street light, underground drainage, rain water harvesting, children play area, park, compound wall available ಇದೆ. ಸೊ ಒಂದು ಲೇಔಟ್ಗೆ ನಿಮಗೆ ಏನೆಲ್ಲ ರಿಕ್ವೈರ್ಡ್ ಅಮ್ಯುನಿಟೀಸ್ ಬೇಕೋ ಈ ಲೇಔಟಲ್ಲಿ ನೀವು ಕಾಣಬಹುದು. ಸೊ ಲೊಕೇಶನ್ ಕನ್ವೀನಿಯನ್ಸ್ ಬಗ್ಗೆ ಹೇಳೋದಾದರೆ, ನಮ್ಮ ಲೇಔಟಿನ ಮುಂದೆಗಡೆನೆ ನೀವು ಬಸ್ ಸ್ಟಾಪ್ನ ನೋಡಬಹುದು. ಹಾಗೂ ಲೇಔಟ್ ಇಂದ ಜಸ್ಟ್ ಫಿಫ್ಟಿ ಮೀಟರ್ಸ್ ಒಳಗಡೆ ನಿಮ್ಗೆ ಇಂಡಿಯನ್ ಪೆಟ್ರೋಲ್ ಬಂಕ್ ಕೂಡ ಅವೈಲಬಿಲಿಟಿ ಇದೆ. ಇನ್ ಕೇಸ್ ನೀವೇನಾದ್ರು ನಿಮ್ಮ ಮಕ್ಕಳಿಗೆ ಸ್ಕೂಲು, ಕಾಲೇಜಸ್ ಏನಾದ್ರು ಹುಡುಕ್ತಾ ಇದ್ರೆ ಟೆನ್ಷನ್ ಏನು ಅವಶ್ಯಕತೆ ಇಲ್ಲ. ಜಸ್ಟ್ ಲೇಔಟ್ ಇಂದ ಹಂಡ್ರೆಡ್ ಮೀಟರ್ಸ್ ಫಾರ್ ಅವೇದಲ್ಲಿ ನಿಮಗೆ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಮತ್ತು ಒನ್ ಪಾಯಿಂಟ್ ಫೈವ್ ಕಿಲೋಮೀಟರ್ಸ್ ದೂರ ಒಳಗಡೆ ನಿಮಗೆ ಈಸ್ಟ್ ಪಾಯಿಂಟ್ ಕಾಲೇಜ್ ಅವೈಲಬಿಲಿಟಿ ಇದೆ. ಹಾಗೂ ನೀವೇನಾದ್ರೂ ಹಾಸ್ಪಿಟಲ್ ಯಾ ಮೆಡಿಕೇಶನ್ಸ್ ಬಗ್ಗೆ ಏನಾದರೂ ನೋಡ್ತಾ ಇದ್ರು ಸಹ ಇಲ್ಲಿಂದ ಗೀತಾಪ್ರಿಯ ಹಾಸ್ಪಿಟಲ್ ನಿಮಗೆ ಜಸ್ಟ್ ಫೈವ್ ಹಂಡ್ರೆಡ್ ಮೀಟರ್ಸ್ ದೂರ ಒಳಗಡೆ ಇದೆ. ಹಾಗೂ ಈಸ್ಟ್ ಪಾಯಿಂಟ್ ಹಾಸ್ಪಿಟಲ್ ನಿಮಗೆ just one point five kilometer ದೂರ ಒಳಗಡೆ. ಇಷ್ಟೆಲ್ಲ ಸೌಲಭ್ಯ ಮತ್ತು ಅಮ್ಯುನಿಟೀಸ್ ಇರುವಂತ ಲೇಔಟ್ ನಿಮಗೆ just six thousand nine hundred per square feet ಅಲ್ಲಿ ಸಿಗುತ್ತಿದೆ. ಹಾಗೂ ಇದರಲ್ಲಿ ಕೂಡ ನಿಮಗೆ ಸ್ಲೈಟ್ ನೆಗೋಷಿಯಬಲ್ ಇರುತ್ತೆ. ಮತ್ತೆ ಯಾಕೆ ತಡ ಮಾಡ್ತಾ ಇದ್ದೀರಾ? ಈಗಲೇ ಬಂದು ಬುಕ್ ಮಾಡಿ. ಮತ್ತಷ್ಟು ಇನ್ಫಾರ್ಮೇಶನ್ಗೆ ಕೆಳಗಡೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.